ಎಲ್ಲರಿಗೂ ಹುಷಾರು ತಪ್ಪಿಬಿಟ್ಟಿದೆ. ಭಯಂಕರ vomiting, back to back vomiting. ಅವ್ರೇನು ತಿನ್ನೋಕ್ಕೂ ಆಗ್ತಾ ಇಲ್ಲ. ಮೋಹನ್ ಅವ್ರನ್ನ ಲೇಗೆ ಡೈರೆಕ್ಟಾಗಿ ಕಳಿಸ್ಬಿಡೋದು ಅಂತ. ಎಲ್ಲೂ ಇಲ್ಲ ಅಲ್ಲಿ ಆ್ಯಕ್ಚುಲಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಎಲ್ಲ.
खाने का कुछ कहीं पे बंद.
ಆಗೋಯ್ತು ಆಗೋಯ್ತು, ಕಮಾನ್ ಬಾಯ್ಸ್, ನನ್ನ ಕೈ ಇದ್ರೆ ನೆಮ್ಮದಿಯಾಗಿರ್ಬೇಕು, ಹಿಂಗೆಲ್ಲ ಮಾಡಬಾರ್ದು.
ಮನೇಲಿ ಮುದ್ದೆ ಸಾರು ತಿನ್ಕೊಂಡು ಇಲ್ ಇಲ್ದಿರಾ ಇಲ್ಲಿ ಬಂದ್ಬಿಟ್ಟು.
Good morning Karnataka. ನಾವಿವತ್ತಿದ್ದೀವಿ ಎಲ್ಲಿ ಜನ ಬಂದಿರೋದು ಸೋಮರಿರಿ ಅನ್ನೋ ಜಾಗಕ್ಕೆ ನಿನ್ನೆ ತಲುಪಿದ್ವಿ. ಸೊ ಇವಾಗ ಸೀನ್ ಏನಂದರೆ ಸ್ವಲ್ಪ ಎಲ್ಲರಿಗೂ ಮೈಕೈ ಹುಷಾರು ತಪ್ಪಿಬಿಟ್ಟಿದೆ. ಮೋಸ್ಟ್ ಆಫ್ the people ಎಲ್ಲರಿಗೂ ತಲೆನೋವು, ನನಗೂ ತಲೆನೋವು, ನನ್ನ ವೈಫ್ಗೂ ತಲೆನೋವು, ಮೋಹನ್ ಅವ್ರಿಗೆ, ಹೇಮಂತ್ ಅವ್ರಿಗೆ ತಲೆನೋವು. ಬಟ್ ನಮ್ಮ ಉಜ್ವಲ ಅವ್ರಿಗೆ ವಾಮಿಟಿಂಗ್ ಸ್ಟಾರ್ಟ್ ಆಯ್ತು ನಿನ್ನೆ. ಸೊ ಇದೇನಾಗಿದೆ, ನಾವು ಉಲ್ಟಾ ಸರ್ಕ್ಯೂಟ್ ಮಾಡ್ತಾ ಇದ್ದೀವಲ್ಲ, ಸಡನ್ ಲಿಫ್ಟು ಆಲ್ಟಿಟ್ಯೂಡು ತುಂಬ ಬೇಗ ನಾವು ಹೈ ಆಲ್ಟಿಟ್ಯೂಡಿಗೆ ಬಂದ್ಬಿಟ್ಟಿದ್ದೀವಿ. ನಾನು ಲಾಸ್ಟ್ ಟೈಮ್ ಲಡಾಖ್ ಸರ್ಕ್ಯೂಟ್ ಮಾಡಿದ್ದು ಶ್ರೀನಗರು, ಈ ಪಠಾನ್ಕೋಟ್ ಶ್ರೀನಗರ್ ಆ ಕಡೆ ಬಂದರೆ ಏನಾಗುತ್ತೆ, ನಿಮ್ಗೆ ಗ್ರ್ಯಾಜುವಲಾಗಿ ಏರ್ತೀರಾ ಆಲ್ಟಿಟ್ಯೂಡು. ಸೊ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗ್ತಾ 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 ಹೋಗುತ್ತೆ, ಟೈಮ್ ಸಿಗುತ್ತೆ. ಈ ಮನಾಲಿ ಮೇಲೆ ಬಂದರೆ ಏನಾಗುತ್ತೆ, ಸೆಕೆಂಡ್ ಡೇನೇ ಫುಲ್ಲು ಹೈ ಆಲ್ಟಿಟ್ಯೂಡಿಗೆ ಬಂದ್ಬಿಡ್ತೀರಾ ನೀವು, ಜಿಸ್ಪಾಗೆಲ್ಲ ಬಂದ್ಬಿಟ್ರೆ. ಸೊ ಬಾಡಿಗೆ ಟೈಮ್ ಸಿಗಲ್ಲ ಅಡ್ಜಸ್ಟ್ ಆಗೋಕ್ಕೆ, ಅದನ್ನೇ ಅಕ್ಲಮಟೈಸೇಷನ್ ಅನ್ನೋದು. ಸೊ ನೀವು ಈ ಲಡಾಖ್ ಸೈಡೆಲ್ಲ ಬಂದರೆ ನಿಮಗೊಂದು ಒನ್ ಡೇ ಟೂ ಡೇ ಅಕ್ಲಮಟೈಸೇಷನ್ಗೋಸ್ಕರ ಹಾಲ್ಟ್ ಆಗ್ತೀರಾ ನೀವು. ಯೂಶ್ವಲಿ ಎಲ್ಲರ ಪ್ಲ್ಯಾನು ಹಂಗೆ ಇರುತ್ತೆ. ಸೊ ನಮಗೇನಾಗಿದೆ ಈಗ, ಹೈ ಆಲ್ಟಿಟ್ಯೂಡಿಗೆ ಬಂದಿದ್ದು ನಿನ್ನೆವರೆಗೂ ಏನೂ ಎಫೆಕ್ಟ್ ತೋರಿಸಿಲ್ಲ, ನಿನ್ನೆ ಮೊನ್ನೆ ಎಲ್ಲ. ನಿನ್ನೆ ರಾತ್ರಿಯಿಂದ ಶುರು ಹಚ್ಕೊಂತು ಎಲ್ಲರಿಗೂ ತಲೆನೋವು ಜಾಸ್ತಿ ಆಗ್ತಾಯಿತ್ತು. ಯಾಕಂದರೆ ಇಲ್ಲಿ ಟೆಂಪ್ರೇಚರ್ ಕೂಡ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಸೊ ನಮ್ಮ ಉಜ್ವಲ ಅವ್ರಿಗೆ ಭಯಂಕರ vomiting, back to back vomiting, ಅವ್ರೇನು ತಿನ್ನೋಕ್ಕೂ ಆಗ್ತಾಯಿಲ್ಲ. ಇಲ್ಲೇ ಪಕ್ಕದಲ್ಲಿ ಒಂದು ಹಾಸ್ಪಿಟ್ಲ್ ಇತ್ತು, ರಾತ್ರಿ ಹೋಗ್ಬಿಟ್ಟು ತೋರಿಸ್ಕೊಂಬಂದ್ವಿ. ಅವರು ಆಕ್ಸಿಜನ್ ಟ್ಯಾಬ್ಲೆಟು ಆಮೇಲೆ ಬೇರೆದೇನೋ ಕೊಟ್ಟರು, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು, ವಾಮಿಟಿಂಗ್ ನಿಲ್ಲಕ್ಕೆ ತಲೆನೋವು ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಸೊ ಇಲ್ಲಿ ರಿಮೋಟ್ ಪ್ಲೇಸಸಲ್ಲಿ ಹಾಸ್ಪಿಟ್ಲ್ಗಳು ಸಿಕ್ಕಾಪಟ್ಟೆ ಏನಪ್ಪ ಕೋಆಪ್ರೇಟ್ ಮಾಡ್ತಾರೆ. ಟೆನ್ ರುಪೀಸ್ ಅಷ್ಟೇ ಡಾರ್ಲಿಂಗ್ಸ್ ತೊಗೊಂಡಿದ್ದು. ಪಾಪ ಅವರೆಲ್ಲ ಚೆಕಪ್ ಮಾಡಿ ಅಷ್ಟೆಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟು ಹತ್ತು ರೂಪಾಯಿ ತೊಗೊಂಡ್ರು ಅಷ್ಟೇ. ಆಕ್ಸಿಜನ್ ಹಾಕಿದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಂಡಿರೋರು. ಆಕ್ಸಿಜನ್ ಹಾಕಿಲ್ಲ ಆ್ಯಕ್ಚುಲಿ ನಿನ್ನೆ. ನಮ್ಮ ಹತ್ರ ಆಕ್ಸಿಜನ್ ಸಿಲಿಂಡರ್ಸ್ ಕ್ಯಾರಿ ಮಾಡಿದ್ದೀವಿ, ಅದೆಲ್ಲ ತೊಗೊತಾ ಇದ್ದೀವಿ ಅವಾಗವಾಗ. ಅಂದರೆ ಲೈಟಾಗಿ ತಲೆ ಸುತ್ತೋದು ಆ ಥರದ್ದೇನಾದರೂ ಆದರೆ. ಬಟ್ ಹೆವಿ ಬ್ರೆತ್ಲೆಸ್ ಆಗ್ತಾಯಿದೆ. ನಾನು ರಾತ್ರಿ ಅವಾಗವಾಗ ಡೀಪ್ ಬ್ರೆತ್ಸ್ ತೊಗೋಬೇಕು, ಜಾಸ್ತಿ ಏನು ಕೆಲಸ ಮಾಡೋಕ್ಕಾಗಲ್ಲ ಇಲ್ಲಿ ಹೈ ಆಲ್ಟಿಟ್ಯೂಡಲ್ಲಿ, ತುಂಬ ಸುಸ್ತಾಗೋಗ್ಬಿಡ್ತೀರಾ. ಸೊ ಸ್ವಲ್ಪ ಹೆಲ್ತೆಲ್ಲ ಸ್ವಲ್ಪ ಅಪ್ಸೆಟ್ ಆಗಿಬಿಟ್ಟಿದೆ ಎಲ್ಲರದು. ಈಗ ನೋಡಬೇಕು. ನಿನ್ನೆ ಸ್ವಲ್ಪ ಲಾಂಗ್ ಆಗೋಯ್ತು ಟ್ರಾವೆಲ್, ಹೇಳಿದ್ದೀನಿ. ಡೋರ್ ತರ್ತವ್ರೆ, ಬ್ರೇಕ್ಫಾಸ್ಟ್ ಕರೀತವ್ರು ಕೆಳಗಡೆ. ಇದ್ದಿದ್ದೇ ಲೇಟ್ ಇವತ್ತು, ಆಲ್ಮೋಸ್ಟ್ ಒಂಬತ್ತು ಗಂಟೆ ಟೈಮು. ಸೊ ನಾವು ಇಲ್ಲಿಂದ ಮೂವ್ ಔಟ್ ಆಗೋ ಪೊಸಿಷನಲ್ಲೂ ಇಲ್ಲ ಯಾರೂ. ಥರ ನನಗೂ ಸಿಕ್ಕಾಪಟ್ಟೆ ಈ ಲೆಫ್ಟ್ ಹ್ಯಾಂಡೆಲ್ಲ ಸಿಕ್ಕಾಪಟ್ಟೆ ನೋಯ್ತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ನಿನ್ನೆ ನೈಟು ಬರೋ ಅಷ್ಟೊತ್ತಿಗೆ ಬೆನ್ನು ಕಾಲು ಕೈ ಎಲ್ಲ ನೋವು ಎತ್ಕೊಂಡ್ಬಿಟ್ಟಿತ್ತು. ಆಮೇಲೆ ಸ್ವಲ್ಪ ಊಟ ಊಟ ಮಾಡಿಕೊಂಡು ಡೋಲು ಹಾಕೊಂಡ್ಮೇಲೆ ಸರಿ ಹೋಯ್ತು.
ಅದೇ ಹಿಂಗಿದೆ ಸಿಚುವೇಶನ್ ಇವಾಗ. ನೋಡಬೇಕು ಇವಾಗ ಏನು ಮಾಡ್ಬೇಕಂತ. ಇಲ್ಲಿಂದ ಹ್ಯಾನ್ಲೆಗೆ ಹೋಗೋ ಪ್ಲ್ಯಾನ್ ಇರೋದು ಇವತ್ತು. ಹ್ಯಾನ್ಲೆ ತುಂಬ ದೂರ ಏನಿಲ್ಲ, ತುಂಬ ಹತ್ರ ಇದೆ ಆ್ಯಕ್ಚುಲಿ. ನಿನ್ನೆ ನಾವು ಜಾಸ್ತಿ ಡಿಸ್ಟೆನ್ಸ್ ಕವರ್ ಮಾಡಿಬಿಟ್ರಿ, ಸೊ ಇವತ್ತು ನಮಗೆ ಸೇವ್ ಆಯ್ತು ಅದು. ಹ್ಯಾನ್ಲೆಗೆ ಹೋಗ್ಬಿಟ್ಟು ಇದ್ಬಿಡೋಣ, ಅಲ್ಲಿ ಹೀಟರ್ ಇದೆ, ಅಲ್ಲಿ ಕಂಟಿನ್ಯೂಸ್ ಹಾಟ್ ವಾಟರ್ ಸಿಗುತ್ತೆ ಸ್ನಾನ ಮಾಡೋಕ್ಕೆಲ್ಲ ಅಂತ ನಮ್ಮ ಹೇಮಂತ್ ಹೇಳ್ತಾ ಇದ್ದಾನೆ. ಬಟ್ ಇವಾಗ ಉಜ್ವಲ ಅವರು ಇನ್ನೂ ಎದ್ದೇ ಇಲ್ಲ, ಅವರು ಎದ್ದು ಮೂವ್ ಆಗೋ ಪರಿಸ್ಥಿತಿನಲ್ಲೂ ಇಲ್ಲ ಅನಿಸುತ್ತೆ. ಅದಕ್ಕೆ ನೋಡೋಣ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ. ಕೋಲ್ಡ್ ಅಬ್ಬ, ಭಯಂಕರ ಕೋಲ್ಡು. ಕೋಲ್ಡೆಲ್ಲ ನಿಮಗೆ ವೀಡಿಯೋಸಲ್ಲಿ ನೋಡೋಕ್ಕೆ ಚೆನ್ನಾಗಿರುತ್ತೆ, ಬಟ್ ಆ್ಯಕ್ಚುಲ್ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಹೆವಿ ಟಾರ್ಚರ್ ಅದು. ಬಿಸಿ ಒಂಥರ ಟಾರ್ಚರ್ ಅಂದರೆ ತಣ್ಣಗೆ ಇನ್ನೊಂಥರ ಟಾರ್ಚರ್ ಅದು. ಸೊ ಬ್ರೇಕ್ಫಾಸ್ಟ್ ಕರೀತವ್ರೆ, ಏನಾರು ಮಾಡಿ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕೊಟ್ಬಿಡೋಣ. ಏನು ಗುರು ಫೇಸೆಲ್ಲ ಹಿಂಗೆ ಕಾಣಿಸ್ತಾ ಇತ್ತು ನಂದು, ಓ ಬೋ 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 ಕೆಂಪು ಕೆಂಪಗಾಗೋಗ್ಬಿಟ್ಟೈತೆ. ಅದು ಮಾಯ್ಶ್ಚರೈಸರ್ ಹಾಕಿ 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 ಡೈಲಿ. ಇಲ್ಲಿ ಬೇರೆ ಸನ್ಲೈಟ್, ಹೆವಿ ಸನ್ಲೈಟು ಬಂದರೆ ಸನ್ಲೈಟ್ ಸಿಕ್ಕಾಪಟ್ಟೆ ಸನ್ಲೈಟ್ ಇರುತ್ತೆ. ಹೆಂಗೋ ಕ್ಲಿಯರ್ ಸ್ಕೈಸ್, ನಮಗೆಲ್ಲೂ ರೈನಿ ಎನ್ವೈರ್ನ್ಮೆಂಟು, ಕ್ಲೌಡಿ ಆ ಥರ ಎಲ್ಲ ಏನಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಕ್ಚುಲಿ. ಸನ್ ಟೈಮ್ ಇದ್ದಾಗಂತೂ ಆರಾಮಾಗಿ ಇದ್ಬಿಡ್ಬೋದು, ಸನ್ ಹೋದ್ಮೇಲೆ ಭಯಂಕರ ಚಳಿ. ನೋಡಿ ನಮ್ಮ ರೂಮ್ ರೂಮ್ದು ವ್ಯೂ ಫುಲ್ ಓಪನ್ ಸ್ಪೇಸಲ್ಲಿದೆ ಇದು ಆ್ಯಕ್ಚುಲಿ, ಸಖತ್ತಾಗಿದೆ. ಆಚೆ ಕಡೆ ಅಂತೂ ಫುಲ್ ಬಿಸಿಲು, ಗಾಡಿಗಳೆಲ್ಲ ಎಲ್ಲ ನಿಂತಿದ್ದಾವೆ. ಸೊ ಹಗಲೊತ್ತಲ್ಲಿ ಹೆಂಗೋ ಕಾಲ ಕಳೆದು ಬಿಡ್ಬೋದು, ನೈಟ್ ಮಲ್ಕೊಂಡೋಗಿ ಇರೋದು ಟಾರ್ಚರು.
A few moments later.
ಅಂತೂ ಇಂತೂ ಸ್ಟೇ ಚೆಕ್ಔಟ್ ಆಗಿ ಹೊರಟಿದ್ದೀವಿ ಹ್ಯಾನ್ಲೆ ಕಡೆಗೆ. ಸೊ ಕೇಳಿದ್ವಿ ನಮ್ಮ ಉಜ್ಜಿನ, ಎಲ್ಲ ಓಕೆ, ಸ್ವಲ್ಪ ಪರವಾಗಿಲ್ಲ ಇವಾಗ. ಅಂದರೆ ಸ್ವಲ್ಪ ವಾಮಿಟಿಂಗ್, ಫಸ್ಟೇ ವಾಮಿಟಿಂಗ್ ಪ್ರಾಬ್ಲಮ್ ಇದೆ, ಇದರಲ್ಲಿ ಆಲ್ಟಿಟ್ಯೂಡ್ ಬೇರೆ ಜಾಸ್ತಿ ಅಲ್ಲ, ಒಂಚೂರು ತಲೆಗೆ ಏಟ್ ಮಾಡ್ಕೊಂಬಿಟ್ಟಿದ್ಲು ನಿನ್ನೆ. ಸೊ ಅದು ಒಂಚೂರು ತಲೆನೋವು ಜಾಸ್ತಿ ಬಂದ್ಬಿಟ್ಟೈತಿ ಇವಾಗ ಅದರಿಂದ. ಸೊ ನೋ ಪ್ರಾಬ್ಲಮ್, ಸದ್ಯಕ್ಕೆ ಹೋಗ್ತಾ ಇರೋಣ, ನಮ್ಮ ಸರ್ಕ್ಯೂಟ್ ಕಂಟಿನ್ಯೂ ಮಾಡೋಣ. ಅಕಸ್ಮಾತ್ ತೀರಾ ಕ್ರಿಟಿಕಲ್ ಅನ್ಸಿದ್ರೆ ಅವಾಗ ಅವ್ರನ್ನ ಮೋಹನ್ ಅವ್ರನ್ನ ಲೇಗೆ ಡೈರೆಕ್ಟಾಗಿ ಕಳಿಸ್ಬಿಡೋದು ಅಂತ ಪ್ಲ್ಯಾನ್ ಇರೋದು ಈಗ. ಇವಾಗ ನಮ್ಮ ಸರ್ಕ್ಯೂಟು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈಗ ಸೋಮೂರಿರಿಯಿಂದ ಹ್ಯಾನ್ಲೆ ಕಡೆ ಹೊಟ್ಟಿದ್ದೀವಿ. ಸೊ ಹ್ಯಾನ್ಲೆ ಏನು ಜಾಸ್ತಿ ಏನು ದೂರ ಇಲ್ಲ ಇಲ್ಲಿಂದ, ಒಂದು ಒನ್ ಏಯ್ಟಿ ಕಿಲೋಮೀಟರ್ಸ್ ಏನೋ ಇದೆ. ಸೊ ಆಫ್ ರೋಡ್ ಪ್ಯಾಚ್ ಕೂಡ ಸಿಗ್ಬೋದು ಇವತ್ತು. ಸಿಗೋದೇಜು ಆರ್ಮಿ ಅವ್ರು ಬರ್ತವ್ರೆ,
ಅವ್ರನ್ನ ಶೂಟ್ ಮಾಡ್ಬೋದು ತಾನೆ?
ಮಾಡ್ಬೋದು, ಏನು ತೊಂದರೆ ಇಲ್ಲ.
ನೀನು ಆರ್ಮಿಗೆ ಹೋಗ್ಬೇಕಿತ್ತು,
ಆರ್ಮಿ ಹಾಂ, ನನಗೆ ಹೆವಿ ಇಷ್ಟ ಆಯ್ತು ಆರ್ಮಿ ಎಲ್ಲ ಸೇರ್ಕೊಳಕ್ಕೆ.
ನಿಂಗೆ ಆಸೆ ಇತ್ತಲ್ಲ ಹೋಗೋಕೆ.
ನಮ್ಮಪ್ಪ ಬಿಟ್ಟಿಲ್ಲ,
ನಾನು ಬಿಡ್ತಾ ಇರಲಿಲ್ಲ.
ಒಬ್ಬನೇ ಮಗ ಅಂದ್ಬಿಟ್ಟು. ಒಬ್ಬನೇ ಮಗ ಆದರೆ ಏನು ಗುರು.
ಪಾಪ ಅವ್ರ ಸೆಂಟಿಮೆಂಟ್.
ಅಬ್ಬಾ, ನಮಗೂ ಫುಲ್ ತಲೆ ನೋವ್ತಾ ಇದೆ.
ಅಯ್ಯೋ ಅಯ್ಯೋ ನೋಡೋ, ಅವ್ನು ಲಾರಿ ಅವ್ನು ತಳ್ಳೇ ಬಿಟ್ಟ ಅವನ್ನ ಹೇಮಂತ್ನ.
ಹೌದಾ?
ಹ್ಞೂ ಸೈಡ್ಗೆ ಬಿಟ್ಟೋದ ಅವನು.
ನೋಡಿಲ್ಲ ಅನ್ಸುತ್ತೆ ಅವನು.
ಮಣ್ಣು ಬೇರೆ ಐತೆ ಇಲ್ಲಿ, ಜಾರ್ಕೊಂಡೋದೈತೆ. ಅವ್ನು ಬೈತವನು ಅವನು.
ಬೈತಾನೆ ನೋಡು.
ಪಾಪ ಹೇಮಂತ್ಗೆ ಬೈಕಲ್ಲಿ ಒಬ್ಬನೇ ಬರ್ತಾವನು, ಪೀಸಾಗಿ ಬರ್ತಾವನು, ಏನು ತೊಂದರೆ ಇಲ್ಲ. ಬಟ್ ಅದೇ ನಾವು ಸ್ವಲ್ಪ ಆರಾಮಾಗೆ ಲೇಟ್ ಮಾಡ್ಕೊಂಡು ಡಿಲೇ ಮಾಡಿಕೊಂಡು, ಅವ್ನು ಪಾಪ ಏನು ಅನ್ನಲ್ಲ, ನಮ್ಮ ಜೊತೆ ಆರಾಮಾಗಿರ್ತೀವಿ ನಾವು. ಹೆಂಗೆ ಹೆಂಗೆ ಹೋಗ್ತಿರೋ ಹಂಗೆ, ಹೆಂಗೆ ಅಂತೀರೋ ಹಂಗೆ ಪೀಸಾಗವನೇ ಹುಡುಗ.
ಹ್ಮ್
ಆ್ಯಕ್ಚುಲಿ ಹೇಮಂತ್ ಅವರು ನಮಗಿನ ತುಂಬ ದೊಡ್ಡವರು ಏಜಲ್ಲಿ, ನಮಗಿನ ನನಗಿನ ಒಂದು ಟೆನ್ ಇಯರ್ಸ್ ದೊಡ್ಡವರು ಅನ್ಸುತ್ತೆ ಅವರು.
ಹೌದಾ?
ಹೆವಿ ಅಡ್ವೆಂಚರಸ್ ಅಬ್ಬಾ ಯವ್ವ, ಎಲ್ಲ ಟೈಮು ಟ್ರಾವೆಲಿಂಗಲ್ಲೇ ಇರ್ತಾರೆ ಅವ್ರು. ಜಾಸ್ತಿ ಬಾಯ್ಸ್ನ ಹಾಕೊಂಡು ಆರ್ಗನೈಸ್ ಮಾಡೋದೇ ಜಾಸ್ತಿ ಅವರು. ಇವಾಗ ನಾನು ಕೇಳಿದೆ ಅಂದ್ಬಿಟ್ಟು ಪಾಪ ನನಗೆ ನನಗೋಸ್ಕರ ಮಾ ಬಂದಿರೋದು ಅವರು. ಯಾರು ಈ ಥರ ಎಲ್ಲ ಸುಮ್ಮನೆ ಪ್ರೈವೇಟಾಗೆಲ್ಲ ಮಾಡ್ಕೊಳಲ್ಲ. D V buy anything for you ಅಂದ್ಬಿಟ್ಟು ಲಾಸ್ಟು ಅಯ್ಯೋ
ನೋಡು, ಮತ್ತೆ ಈ ಕಡೆ ಬರ್ತಾವನವನು. ಹುಚ್ಚ ಅವನು.
ತಿಕ್ಕಲ್ ನನ್ನ ಮಗ ಅಲ್ಲ ಅವನು ಸ್ವಲ್ಪ.
ಬೇಕ್ ಬೇಕಂತ ನಾವು ಗಾಡಿ ಬಂದಾಗ ಈ ಕಡೆ ಬರ್ತಾ ಇದ್ದಾನ ಅವನು.
ಅವ್ನು ನೋಡ್ರಲ್ಲ, ಅವ್ನೆಲ್ಲೋ ನೋಡ್ಕೊಂಡು ಓಡಿಸ್ತಾ ಇರ್ತಾನಲ್ಲ ರೀ ಅವನು.
ಏನ್ ರೋಡ್ ತಾನೇ ನೋಡ್ಬೇಕು, ಯಾರಿದ್ರು
ನಾನು ಲದಾಖಲ್ಲಿ ಲದಾಖ್ ಟ್ರಿಪ್ ಮಾಡೋವಾಗ ಒಬ್ಬ ಹಿಂಗೆ ಮಾಡ್ಬಿಟ್ಟಿದ್ದ. ಫಾಸ್ಟಾಗಿ ಒಂದು ಹಂಡ್ರೆಡ್ ಒನ್ ಟ್ವೆಂಟಿ ಹೋಗ್ತಾ ಇದ್ರು ಸ್ಟ್ರೇಟ್ ರೋಡಲ್ಲಿ, ಲಾರಿ ಹೋಗ್ತಾ ಇದೆ ಸೈಡಲ್ಲಿ. ನಾವು ಹತ್ರ ಹೋದಂಗೆ ತಿರು ಫುಲ್ ತಿರುಗಿಸ್ಬಿಟ್ಟ. ಯೂ ಟರ್ನ್ ಹೊಡಿಯೋ ಥರ ಫುಲ್ಲು ಆ ಕಡೆ ಎಲ್ಲೋ ರೈಟ್ಗೆ ಇಳ್ದ್ಬಿಟ್ಟ ಅವನು. ನಾವು ಹೊಡೆದ್ರಿ ಬ್ರೇಕು, ನಾ ಏನು ಟಚ್ಚಾಗಿಲ್ಲ ಅವತ್ತು. ಅವ ಕ್ಯಾಮ್ರಾ ಬೇರೆ ಆನ್ ಇರ್ಲಿದ್ದಿಲ್ಲ ಅವತ್ತು.
ನೀನೇನ್ ಮಾಡ್ತೀಯ?
ವ್ಯೂ ತೋರಿಸ್ತೀನಿ ನೋಡ್ರಿ. ಸೊ ಇನ್ನೆಲ್ಲ ಜಾಸ್ತಿ ನಮಗೆ ಡೆಸರ್ಟೇ ಸಿಗೋದು. ಸ್ನೋಫಾಲು ಸಿಕ್ಕಿದ್ರೆ ಉಮ್ಲಿಂಗ್ಲಾ ಆ ಥರ ಸಿಗ್ಬೋದು, ಅದು ತೀರಾ HIGH ALTITUDE. ಬಿಟ್ಟರೆ ನಾವು ಸ್ಟಾರ್ಟಿಂಗ್ ಏನು ನೋಡಿದ್ರಿ ರೋಹ್ತಾಂಗ್ ಪಾಸಲ್ಲೆಲ್ಲ ಮ ಸ್ನೋ ಅದೇನೆ, ಇನ್ನೆಲ್ಲ ಬರೀ ಮಣ್ಣು ಮರಳು ಭೂಮಿ ಆ ಥರನೇ ಜಾಸ್ತಿ ಇರೋದು. ಆಚೆ ಕಡೆ ಬರೀ ಮೂರು ಡಿಗ್ರಿ ಇದೆ ನಂಬ್ತೀರಾ? ಸೊ ಗಾಡೀಲಿ ತೋರಿಸ್ತಾ ಐತೆ ಮೂರು ಡಿಗ್ರಿ. ಇಷ್ಟು ಬಿಸಿಲಲ್ಲೂ ಬರೀ ತ್ರೀ ಡಿಗ್ರೀಸ್ ಇದೆ ನೋಡಿ. ಸೊ ಇವಾಗ ಏನು ನೋಡ್ತಾ ಇದ್ದೀರಾ ಡಾರ್ಲಿಂಗ್ಸ್, ಇದೆಲ್ಲ ಹೊಸ್ದಾಗಿ ಟಾರ್ ಹಾಕಿರೋದು. ಈ ಇದೆಲ್ಲ ರೋಡ್ ಇಲ್ಲೇ ಇರಲಿಲ್ಲ ನಾನು ಲಾಸ್ಟ್ ಟೈಮ್ ಲದಾಖ್ ಮಾಡಿದಾಗ ಎಕ್ಸ್ಪಲ್ಸಲ್ಲಿ. ನೋಡಿ ಎಲ್ಲ ಕೊರ್ದ್ಬಿಟ್ಟು ಹೆಂಗೆ ಮಾಡ್ಬಿಟ್ಟಿದ್ದಾರೆ. ಹೊಸ ರೋಡ್ ಇದು. ನಾವು ಮುಂಚೆ ಬರ್ತಾ ಇದ್ದಿದ್ದು ರೋಟಲ್ಲಿ ರೋಡೇ ಕಾಣಿಸಲ್ಲ, ಅಂದರೆ ರೋಡೇ ಇಲ್ಲ, ಬರೀ ಬೆಟ್ಟ ಗುಡ್ಡ ಮಧ್ಯ ಮಣ್ಣಲ್ಲೇ ಓಡಿಸ್ಕೊಂಡ್ ಬರ್ತಾ ಇದ್ವಿ. ಆ ಟೈರ್ ಮಾರ್ಕ್ ಹೆಂಗೆ ಹೋಗುತ್ತೋ ಹಂಗೇ ಬರ್ತಾ ಇದ್ವಿ. ಇದು ಹೊಸ ಟಾರ್ ಇದು, ಇವಾಗ ಫುಲ್ಲು ರೋಡ್ ಮಾಡಾಕ್ಬಿಟ್ಟವನೆ. ಸೊ ಇದನ್ನೇ ನಾನು ಹೇಳಿದ್ದು ನಿಮಗೆ, ಎಲ್ಲ ಕಂಪ್ಲೀಟ್ ಕಮರ್ಷಿಯಲೈಸ್ ಆಗ್ಬಿಡೈತಲ್ಲೇ ಆಲ್ರೆಡಿ. ಎಲ್ಲ ಕಡೆ ರೋಡ್ಸ್ ಇದ್ದಾವೆ, ಒಂಥರ ಈಸಿ ಮಾಡಿಬಿಟ್ಟಿದ್ದಾರೆ ಇವಾಗ ಟೂರಿಸ್ಟ್ಗೆಲ್ಲ. It's no more an adventure. ಅದಕ್ಕೆ ಜನ ಇವಾಗ ಜಾಸ್ತಿ ಬೇರೆ ಬೇರೆ ಕಡೆ ಹೋಗ್ತಾವ್ರೆ. ಈ ಆದಿ ಕೈಲಾಸ್ಗೆ ಹೋಗ್ತಾರೆ, ಸ್ಪಿಟಿ ಸಂಸ್ಕಾರು ಒಂದು ರೇಂಜ್ಗೆ ಇನ್ನೂ ಸ್ವಲ್ಪ ಟಫ್ ಇದೆ. ಸೊ ಲೇ ಲದಾಖ್ ಸರ್ಕ್ಯೂಟ್ ಒಂಥರ ತುಂಬ ಸೋಬರ್ ಆಗೋಯ್ತು ಈಗ, ಅಷ್ಟೊಂದು ಕ್ರೇಜಿ ಇಲ್ಲ ಈಗ.
ನೋಡಿ, ಫುಲ್ ಹೊಸ ಪ್ಯಾಚ್ ರೋಡ್ ಇದು. ರೋಡಲ್ಲೇ ಓಡಿಸ್ಕೊಂಡು ಹೋಗ್ಬೇಕು ನೀವು. ಮುಂಚೆ ಎಲ್ಲ ಹಿಂಗೆ ಇರಲಿಲ್ಲ, ಫುಲ್ ಮಣ್ಣಲ್ಲಿ ಓಡಿಸ್ಬೇಕಾಯ್ತು. ನಾನು ಬರ್ತಾ ಇದ್ದಿದ್ದು ರೂಟೆಲ್ಲ ನಂಗೆ ಜ್ಞಾಪಕ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಟೂ ಇಯರ್ಸ್ ಬ್ಯಾಕ್ ಬಂದಿದ್ದಿದ್ದು. Chumar eleven kilometres.
More moments later.
ಅಪ್ಪ, ನನಗಂತೂ ನಿದ್ದೆನೇ ಬಂದ್ಬಿಡ್ತು ಗುರು. ಈ ಟಾರ್ಮ್ಯಾಕಲ್ಲಿ ಎಷ್ಟು ಅಂತ ಓಡಿಸ್ತೀರಾ, ನಿದ್ದೆ ಬಂದ್ಬಿಡುತ್ತೆ ಅದು ಸ್ಲೋ ಆಗಿ. ಇಲ್ಲಿ ಜಾಸ್ತಿ ಸ್ಪೀಡ್ ಹೋಗೋಕ್ಕಾಗಲ್ಲ. ನಾವು ಹಂಡ್ರೆಡ್ ಒನ್ ಟ್ವೆಂಟಿ ಎಲ್ಲ ಹೋಗ್ತೀರಿ ಅಂದರೆ ಎತ್ತು ಬಿಸಾಕ್ಬಿಡ್ತೈತೆ ಒಂದೊಂದು ಕಡೆ. ಅದೇ ಹೇಳಿದ್ನಲ್ಲ ನೆನ್ನೆ, ಬಂಪಿ ರೋಡ್ಸ್ ಇವೆಲ್ಲ. ಒಂದು ಸಿಕ್ಸ್ಟಿ ಟು ಏಯ್ಟಿ ಹೋದರೆ ಪೀಸ್ ಇಲ್ಲಿ. ಬಟ್ ಸಿಕ್ಸ್ಟಿ ಟು ಏಯ್ಟಿ ಒಂದು ಟೂ ಅವರ್ಸ್ ಓಡಿಸೋ ಅಷ್ಟೊತ್ತಿಗೆ ಹೆವಿ ನಿದ್ದೆ ಬಂದ್ಬಿಡ್ತೈತೆ. ಸೊ ಅದಕ್ಕೆ ನಮ್ಮ ಮೋಹನ್ ಗಾರ್ ಓಡಿಸ್ತವ್ರೆ ಹೈಲಕ್ಸ್ನ. ಸೊ ಮೋಹನ್ ಅವರ ರಾಕ್ಸ್ನ ಅವರ ಕಸಿನ್ನು, ಕಸಿನ್ ಅಂತೀನಿ, ಅವ್ರ ಸಿಸ್ಟರ್ ಇನ್ ಲಾ ರಕ್ಷಿತಾ ಅವ್ರು ಓಡಿಸ್ತಾ ಇದ್ದಾರೆ. ಸೊ ಅವರು ಕೂಡ ಡ್ರೈವರೇನೆ, ತುಂಬ ಚೆನ್ನಾಗಿ ಓಡಿಸ್ತಾರೆ. ಸೊ ನೋ ಟೆನ್ಷನ್ ನಮಗೂ. ಇನ್ನೇನು ಹ್ಯಾಂಡ್ಲೇ ತರ್ಟಿ ಕಿಲೋಮೀಟರ್ಸ್ ಇದೆ, ತರ್ಟಿನೂ ಇಲ್ಲ ಅಂದ್ಕೊಳ್ಳಿ, ಟ್ವೆಂಟಿ ಫೈವ್ ಬಂದ್ಬಿಡ್ತು. ಹೋಗೋಕ್ಕೇನೋ ಸೂಪರಾಗೈತೆ ಅಂದ್ಕೊಳ್ಳಿ, ರೋಡ್ ಆದರೆ ಬೋರಿಂಗು. ಆಫ್ ರೋಡ್ ಇದ್ರೇ ಗುರು ಅಡ್ವೆಂಚರು. ಸೊ ಲಡಾಖ್ ಬರೋರೆಲ್ಲ ಆಫ್ ರೋಡು ಅಡ್ವೆಂಚರ್ ಮಾಡೋಕ್ಕಂತಾನೆ ಬರೋದು. ಬಟ್ ಇವಾಗ ಅದೇ ಇಲ್ಲ ಇಲ್ಲಿ, ಮಿಸ್ಸಿಂಗ್. ನಾನು ನಿಮ್ಗೆ ಲಾಸ್ಟ್ ಟೂ ಇಯರ್ಸ್ ಬ್ಯಾಕೇ ಹೇಳಿದ್ದೆ, ನೀವು ಯಾರನ್ನ ಲಡಾಖ್ ಮಾಡೋರು ಇವಾಗಲೇ ಮಾಡ್ಕೊಂಬಿಡ್ರಿ, ಎಲ್ಲ ಕಡೆ ರೋಡ್ಗಳಾಗ್ಬಿಡ್ತವೆ ಅಂತ. ನೋಡಿ ಇವಾಗ ಅದೇ ಆಗಿರೋದು. ನಾನು ಟೂ ಇಯರ್ಸ್ ಆದಮೇಲೆ ಇವಾಗ ನಾನೇ ಬಂದಿದ್ದೀನಿ, ಎಲ್ಲ ಕಡೆ ರೋಡ್ಗಳಿದ್ದಾವೆ. ಎಲ್ಲೂ ಜಾಸ್ತಿ ಆಫ್ ರೋಡ್ ಅಂತೆಲ್ಲ ಏನಿಲ್ಲ. ನಾವು ಹೋದಾಗ ಹೆಂಗೆ ಬೆಟ್ಟ ಗುಡ್ಡಗಳ ಮಧ್ಯೆ ಫುಲ್ಲು ಮಣ್ಣಲ್ಲಿ ಹೋಗ್ತಾ ಇದ್ದಿದ್ದು, ರೋಡೇ ಇಲ್ಲ. ಹಾಫ್ ಲಡಾಖ್ ಹಾಫ್ ಲೇ ಸರ್ಕ್ಯೂಟು ಇತ್ತು ರೋಡು, ಇನ್ನು ಹಾಫ್ ಇರಲಿಲ್ಲ. ಈಗ ಅದು ಅದರ್ ಹಾಫೂ ಮಾಡಿಬಿಟ್ಟವ್ರೆ. ಸೊ ನಿಮಗೆ ಸಿಕ್ಕಿದ್ರೆ ಹಾರ್ಡ್ಲಿ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಸಿಕ್ಕಿದ್ರು ದೊಡ್ಡ ವಿಷಯನೇ ಆಫ್ ರೋಡ್ ನಿಮಗೆ. Ninety ninety five percent full tarmac ಇದೆ ಈಗ. But crazy. So ನಮ್ಮ ರೆಡ್ಡಿಗಾರ್ಗೆ ಫಸ್ಟ್ ಟೈಮ್ ಇದು ಲಡಾಖ್. ಹೆಂಗೆ ಅನಿಸ್ತಾ ಇದೆ ಮಚ್ಚ?
ಸೂಪರ್ ಮಚ್ಚ. ಸ್ವಲ್ಪ ಸ್ವಲ್ಪ ದೂರ ಹೊಸ ಹೊಸ ಟೆರೆನ್.
ಅದು ಹಾಕ್ಬಿಡು, ಫುಲ್ ಕ್ಲೋಸ್ ಮಾಡ್ಬಿಡು. ನಾರ್ತ್ ಈಸ್ಟಿಗೆ ಕಂಪೇರ್ ಮಾಡಿದ್ರೆ ಇದು ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಟೆರೆನ್ ನಾರ್ತ್ ಈಸ್ಟ್ ಕಂಪೇರ್ ಮಾಡಿದ್ರೆ ಇದೇ ಡಿಫ್ರೆಂಟ್, ಅದೇ ಡಿಫ್ರೆಂಟ್ ಮಚ್ಚ.
ಅಲ್ಲ,
ಹಾ, ಇದು ಇದ್ರ ಟೆರೆನ್ ಲ್ಯಾಂಡ್ಸ್ಕೇಪೇ ಬೇರೆ.
ಇದ್ರದ್ದು ಲ್ಯಾಂಡ್ ಲ್ಯಾಂಡ್ಸ್ಕೇಪೇ ಬೇರೆ ಥರ.
ಹೌದು.
ಒಂದ್ಸರಿ ಸ್ನೋ ಸಿಕ್ಕರೆ ಇನ್ನೊಂದ್ಸರಿ ಫುಲ್ಲು ಮಣ್ಣು ಬೆಟ್ಟ ಗುಡ್ಡ.
ಹಾ, ಎವ್ರಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಒಂದೊಂದು ಥರ ಕಾಣಿಸ್ತಾ ಇರುತ್ತೆ ನಮಗೆ.
ಹಾಂ,
ವ್ಯೂಸ್ ಆಗಲಿ ಎಲ್ಲ ಸೂಪರ್ ಆಗಿ.
ಸೊ ಆ್ಯಕ್ಚುಲಿ ನಮ್ಮ ಮೋಹನು ಲಡಾಖ್ ಮಾಡ್ಬೇಕಂತಾನೆ ಜಿ ಎಸ್ ಎ ತೊಗೊಂಡಿದ್ದೆ. ಜಿ ಎಸ್ ಎನಲ್ಲಿ ಮಾಡೋಕೆ ಭಾರಿ ಆಸೆ ಅವನಿಗೆ. ಮಾಡ್ತೀಯ ಮಚ್ಚ ನೆಕ್ಸ್ಟು
ಮಾಡೋಣ ಮಚ್ಚ, ಜೆ ಎಸ್ ಎಲ್ ಮಾಡಲೇಬೇಕು.
ಜಿ ಎಸ್ ಎಲ್ಲಿ? ಈ ಸತಿನೇ ಮಾಡಬೇಕಾಯ್ತು, ಬಟ್ ಡೇಟ್ಸ್ ಮ್ಯಾಚ್ ಆಗಿಲ್ಲ. ಇಲ್ಲಾಂದರೆ ಅವ್ನು ಬೈಕಲ್ಲಿ ಬಂದಿರ್ತಾ ಇದ್ದ. ಬಟ್ ಬೈಕಲ್ಲಿ ಮಾಡೋದು ಅಷ್ಟು ಈಸಿ ಅಲ್ಲ ಗುರು, ಹೆವಿ ಕಷ್ಟ ಇದೆ. ಏನು ಬರೀ ಫೈವ್ ಡಿಗ್ರಿ ಒನ್ ಡಿಗ್ರಿನಲ್ಲಿ ಓಡಿಸ್ಬೇಕು. ನಾವು ಕಾರಲ್ಲಿ ಹೆಂಗೋ ಹೋಗ್ಬಿಡ್ತೀರಿ, ಗೊತ್ತಾಗಲ್ಲ.
ಅಯ್ಯಪ್ಪ, ಅದರಲ್ಲಂತೂ ಇರು ಇರು ಇರು.
ಯಾಕೆ ಮಾಡಿ.
ಸ್ವಲ್ಪ ಹೆಂಗೋ ಚೇತರಿಸ್ಕೊತಾ ಇದ್ದೀರಿ. ನನಗಂತೂ ಓಕೆ ಓಕೆ, ಅಂದರೆ ಸ್ವಲ್ಪ ನಿದ್ದೆ ಆಯ್ತು ಇವಾಗ. ಇನ್ನು ಬೆಳಿಗ್ಗೆನೂ ಸ್ವಲ್ಪ ಓಡಿಸ್ತಾ ಇದ್ದಂಗೆ ಬೆನ್ನು ಎಲ್ಲ ಸ್ಟಾರ್ಟ್ ಆಗ್ತಾಯಿತ್ತು ತಿರ್ಗಾ. ಇವಾಗ ಸ್ವಲ್ಪ ನಿದ್ದೆ ಮಾಡಿದ್ಮೇಲೆ ಪರವಾಗಿಲ್ಲ. ನಿಂಗೆ ಹೆಂಗಿದೆ ಮಚ್ಚ? ಏನು ತಲೆನೋವೆಲ್ಲ ಇದೆಯಾ ಹಂಗೆ?
ನನಗೆ ತಲೆನೋವು ಫುಲ್ ನೈಟೆಲ್ಲ ಇತ್ತು ಮಚ್ಚ.
ಹಾಂ,
ಬೆಳಗ್ಗೆನೂ ಸ್ವಲ್ಪ ಹೊತ್ತಿತ್ತು, ಆಮೇಲೆ ಡ್ರೈವ್ ಸ್ಟಾರ್ಟ್ ಆದ್ಮೇಲೆ ಸರೋಯ್ತು.
ಇವಾಗ ಆರಾಮಾಗಿದೆಯಾ?
ಅಲ್ಲಿ ಅಷ್ಟೇ ಹತ್ರ ಒಂಥರ ಅದೇನೋ ಹೈ ಪ್ರೆಷರ್ ಇದ್ದಂಗಿತ್ತು, ತಲೆಯಲ್ಲಿ ಏನೋ ಪ್ರೆಷರ್ ಇದ್ದಂಗೆ.
ಹಾಂ ಹ್ಞೂ,
ಆ ಸ್ಟೇಯಿಂದ ಆಚೆ ಬಂದು ರೋಡ್ ಬಂದ್ಮೇಲೆ ಇವಾಗ ಕರೆಕ್ಟಾಗಿದೆ, ಏನು.
ಅದೇ ಅದಕ್ಕೆ ನಮ್ಮ ಹೇಮಂತನು ಫಸ್ಟ್ ಈ ಸ್ಟೇಯಿಂದ ಹೋಗ್ಬಿಡೋಣ ಮುಂದಕ್ಕೆ ಅಂತ ಹೇಳ್ಬಿಟ್ಟು ಅವನು ಅವನಿಗೂ ತಲೆನೋವು ಬಂದ್ಬಿಟ್ಟಿತ್ತಂತೆ ರಾತ್ರಿ ಎಲ್ಲ.
ಹಾಂ ಹಾಂ ಆಗಿಲ್ಲ ಅಷ್ಟೇ. ರಾತ್ರಿ ಫುಲ್ಲು ತಲೆನೋವು,
ಹಾಂ, ಎಲ್ಲಿ ನೋಡಿದ್ರು ಬರೀ ಕಲ್ಲು ಮಣ್ಣು ಗುರು ಅಷ್ಟೇ ಇಲ್ಲಿ, ಇನ್ನೇನು ಸಿಕ್ಕಲ್ಲ ನಿಮಗೆ. ಇಷ್ಟೆಲ್ಲ ಬಿಸಿಲಿದೆಯಲ್ಲ, ಆಚೆ ಕಡೆ ನೋಡಿ ಏಯ್ಟ್ ಡಿಗ್ರೀಸ್ ಅಷ್ಟೇ, ಗಾಳೀಲಿ ತೋರಿಸ್ತಾ ಇದೆ ಎಂಟು ಡಿಗ್ರಿ.
ಇಲ್ದ್ರೆ ಚಳಿ ಆಗ್ಬಿಡುತ್ತೆ ಆಚೆ.
ಇಳಿದ್ರೆ ಫುಲ್ ಚಳಿ, ಹಾಂ ಒಳಗಿದ್ರೆ ಒಂಥರ ಬೆಚ್ಚಗಿರ್ತೀವಿ ಇಷ್ಟು ಬಿಸಿಲಿದ್ರು.
ಹೊರಗಡೆ ಇದ್ರೆ ಕರೆಕ್ಟಾಗಿದೆ.
ಓಕೆ, ಕಾರ್ ಕಾಣಿಸ್ತಾ ಇಲ್ವಾ
ಹಾಂ, ಕಾಣ್ತಿತ್ತು ಕಾಣಿಸ್ತು. ಮತ್ತೊಂದು ಓಕೆ ಓಕೆ. ಓ, ನೆಟ್ವರ್ಕ್ ಬಂತು ಮಚ್ಚ, ನೋಟಿಫಿಕೇಶನ್ ಬರ್ತದೆ.
ಬಂತಾ? ಹಾಂ, ಇವಾಗ ಇವಾಗ ಬರ್ತಾ ಇದೆ. ಹ್ಯಾಂಡ್ಲಲ್ಲಿ ಸಿಗುತ್ತೆ ನೆಟ್ವರ್ಕ್.
ಹ್ಞೂ, ನಿನ್ನೆ ಫುಲ್ ನೆಟ್ವರ್ಕ್ ಬರೀ ಪೋಸ್ಟ್.
ಸೊ ಇಲ್ಲೆಲ್ಲ ಪೋಸ್ಟ್ ಪೇಡೇ ಓಡೋದು. ಪೋಸ್ಟ್ ಪೇಡ್ ನಾನು ಬರೋಕ್ಕೆ ಮುಂಚೆ ನಂದು ನಮ್ಮ ವೈಫ್ದು ಪೋಸ್ಟ್ ಪೇಡ್ ಮಾಡಿಸ್ಬಿಟ್ಟೆ. ನಂದು ಇವಾಗ ಪೋಸ್ಟ್ ಪೇಡೇನೆ ಇವಾಗ. ಬೆಸ್ಟ್ ಬೆಸ್ಟು ಪೋಸ್ಟ್ ಪೇಡು ಥರ ನಿಮಗೆ ಡೇಟಾ ಲೆಕ್ಕದಲ್ಲಿ, ಯೂಸೇಜ್ ಲೆಕ್ಕದಲ್ಲಿ ಜಾಸ್ತಿ ಇಂಟರ್ನೆಟ್ ಎಲ್ಲ ಯೂಸ್ ಮಾಡೋರಿಗೆ ಪೋಸ್ಟ್ ಪೇಡೇ ಬೆಸ್ಟು. ರೀಚ್ ಆದ್ವಿ ಹ್ಯಾನ್ಲೆ. ಸೊ ಇಲ್ಲೇ ಸ್ಟೇ ಎಲ್ಲ ನೋಡಿಕೊಂಡು, ರೂಮ್ ಗೀಮ್ ಎಲ್ಲ ನೋಡಿಕೊಂಡು, ರೈಟ್ ನಾ ಬೈ ಊಟ ಮಾಡೋಣ ಅಂತ ಕೇಳಿದ್ವಿ ಅವನ್ನ, ಲಂಚ್ ಮಾಡ್ಕೊಳಕ್ಕಾಗುತ್ತಾ ಅಂತ. ಇಲ್ಲ, ಇಲ್ಲಿ ಲಂಚ್ ಆಪ್ಷನ್ನೇ ಇಲ್ಲ, ಎಲ್ಲೂ ಇಲ್ಲ ಡಾರ್ಲಿಂಗ್ಸ್. ಆ್ಯಕ್ಚುಲಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಎಲ್ಲ ಪ್ರಾಪರ್ಟೀಸು. ಸೊ ನಮ್ಮ ಹೇಮಂತ್ ಅವ್ರಿಗೆ ಗೊತ್ತಿರೋ ಪ್ರಾಪರ್ಟೀಸ್ ಮಾತ್ರನೇ ಸ್ವಲ್ಪ ಅವ್ರು ಹೇಳಿ ಫಸ್ಟೇ ಬರ್ತಾ ಇದ್ದೀವಿ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಓಪನ್ ಮಾಡಿಸ್ತಾ ಇದ್ದಾರೆ. Otherwise at this time of the year ಎಲ್ಲ ಕ್ಲೋಸ್ ಆಗಿ ಹೋಗಿರುತ್ತೆ ನಿಮಗೆ. ಇದು ಸೀಸನ್ ಅಲ್ಲ ಅಲ್ಲ, ಯಾರೂ ಬರೋಲ್ಲ ಇಲ್ಲಿ. ಸೊ ಪ್ರತಿಯೊಂದು ಪ್ರಾಪರ್ಟಿನೂ ಕ್ಲೋಸ್ ಇವಾಗ. ಸೊ ಲಂಚ್ಗೆ ಆರ್ಮಿ ಕ್ಯಾಂಟೀನಲ್ಲಿ ಚಿಕನ್ ಬಿರಿಯಾನಿ ಸಿಗುತ್ತೆ ಅಂತ ಹೇಳಿದ್ರಪ್ಪ ನಮ್ಮ ಹೇಮಂತ್ ಅವರು. ನಾನು ಶಾಕೆ ಆಗ್ಬಿಟ್ಟೆ, ಆರ್ಮಿ ಅವರು ಅದೆಲ್ಲ ಮಾಡ್ತಾರ ಅಂತ. ಅವ್ರ ಕ್ಯಾ ಮಿಲೇಗಾ ಭಾಯ್ ಆರ್ಮಿ ಕ್ಯಾಂಟೀನ್ ಮೇ?
Samosa, jalebi,
samosa, jalebi, biryani, chawal, Veg veg biryani भी मिलेगा?
biryani, veg biryani.
ठीक है. ಸೊ ಲಂಚ್ ಟೈಮ್ ಕರೆಕ್ಟಾಗಿ ಬಂದಿದ್ದೀವಿ, ಎರಡು ಗಂಟೆ. ನೋಡೋಣ ಆರ್ಮಿ ಕ್ಯಾಂಟೀನಲ್ಲಿ ಏನು ಸಿಗತ್ತೆ ಏನು ಒಂಚೂರು. छोड़ दो छोड़ दो, ठीक है. बाइक में बहुत दिक्कत है ना, वो ठंड
नहीं, बाइक ठीक है।
आपको तो you are used to it. कुछ बोल रहे हैं? ನಮ್ಮ ಬ್ಯಾಡ್ ಲಕ್ಕಿಗೆ ಕ್ಯಾಂಟೀನ್ ಕೂಡ ಕ್ಲೋಸ್ ಆಗಿದೆ ಅನಿಸುತ್ತೆ.
खाने का कुछ कहीं पे बंद।
ಬಂದ್ ಸಾರೇ ಬಂದ್, ಏಕ್ದಮ್ ವನವಾಸ ಗುರು, ಟೋಟಲ್ ವನವಾಸ. ತಿರ್ಗಾ ಅಷ್ಟೇಗೆ ಹೋಗ್ಬಿಟ್ಟು ರೈಸ್ ಗೀಸ್ ಮಾಡಿಸ್ಕೊಂಡು ನಮ್ಮ ಹತ್ರ ಇವ್ರು ತಂದವ್ರೆ, ನಮ್ಮ ಮೋಹನವರು ಪಚಡಿ ತಂದವ್ರೆ, ಕಲಿಸ್ಕೊಂಡು ತಿನ್ಬೇಕಷ್ಟೇ ಈಗ, ಇನ್ನೇನು ಮಾಡೋಕ್ಕಾಗಲ್ಲ. हाँ वो है मेरा वीडियो में, थंबनेल पे ये उधर पानी डाल के गरम पानी ले रहा था. ಸೊ ಇದು ನೋಡಿರ್ತೀರ ಡಾರ್ಲಿಂಗ್ಸ್, ನಾನು ಲಾಸ್ಟ್ ಟೈಮ್ ಎಕ್ಸ್ಪಲ್ಸಲ್ಲಿ ಲಡಾಖ್ ಮಾಡಿದಾಗ ಇಲ್ಲಿ ಮೇಲೆ ಬಿಸಿನೀರು ಹಾಕ್ಬಿಟ್ಟು ಅಲ್ಲಿ ತ ಇದು ತಣ್ಣೀರು ಹಾಕ್ಬಿಟ್ಟು ಬಿಸಿನೀರು ಎತ್ಕೋತಾ ಇದ್ವಿ ಕೆಳಗಡೆ.
ಇಲ್ಲೇ ಇದ್ದೇನೋ ನೀನು?
ವನವಾಸ ಅಂತೇನೋ ಹಾಕಿದ್ದೆ ನಾನು. ಹ್ಞೂ ಇಲ್ಲೇ ಇದ್ದಿದ್ದೆ ನಾನು.
ಹ್ಮ್ ತುಂಬಿಸ್ಬಿಟ್ಟು ಹೋಗಿ ಸ್ನಾನ ಮಾಡೋದಾ?
ಇವಾಗ ಬಿಸಿನೀರು ಬೇಕಂದ್ರೆ ಹಿಂಗೆಲ್ಲ ಮಾಡ್ಬೇಕಾ ನಾವು ಬಂದು?
ಅಬ್ ಯೇ ಕರ್ನಾ ಪಡೇಗಾ ಹಮ್ಕೋ.
हाँ, करना पड़ेगा।
Oh my God.
ಅದೇ ಬರೀ ಡೇ ಟೈಮಲ್ಲಿ ಮಾತ್ರ,
This is adventurous.
Day ಟೈಮಲ್ಲ ಮಾರ್ನಿಂಗ್ ಹಾಂ
ಹೆಂಗೆ ನೈಟಲ್ಲಿ ಎಲ್ಲಿ ಎಲ್ಲ ಕೂಲ್ ಆಗ್ಬಿಟ್ಟಿರ್ತಾರೆ ವಾಟ್ರೆಲ್ಲ.
ಹಾ,
ಒಳಗೆ ಹಂಗೆ ಬಿಸಿ ಇರುತ್ತೆ, ಹಂಗೆ ಬರುತ್ತೆ. ಇದು ಓಪನ್ ಇರೋದೇ ದೊಡ್ಡ ವಿಷಯ ಮಚ ನಮಗೆ, ಇಲ್ಲಾಂದ್ರೆ ರೋಡಲ್ಲಿ ಮಲ್ಕೊಬೇಕು ನಾವು, ಎಲ್ಲೂ ಓಪನ್ ಇಲ್ವಲ್ಲ.
ಹೌದು ಹೌದು.
ರೋಡಲ್ಲಿ ಯಾರು ಮಲ್ಕೊಂತಾರೆ? ಕಾರಲ್ಲಿ ಮಲ್ಕೋ.
ಹಾಂ ಅದೇ ಅದೇ ಕಾರಲ್ಲಿ ಬಾಡಿಲಿ ದಮ್ಮಿಲ್ಲ ಅಂದ್ರೆ ಕೌಂಟ್ರಿಗೆ ಮಾತ್ರ ಕಮ್ಮಿ ಇಲ್ಲ.
ಎಸ್.
ಆರಾಮ್ ಸೆ इधर ही सो जाता है भाई हम, रूम क्यों चाहिए, इधर ही गरम आराम से.
ಓ ಇದರ ಅಚ್ಚಾ.
तो जो नियर नियर बाय जितने भी हैं
ಈ ಡೈನಿಂಗ್ ಹಾಲ್ ಅನ್ಸುತ್ತೆ ಕಣೋ.
ಅದೇ ಡೈನಿಂಗ್ ಹಾಲ್ ಇದು, ಡೈನಿಂಗ್ ಹಾಲ್ ಇಲ್ಲೆಲ್ಲ ಇಲ್ಲೇ ಕರೆಕ್ಟ್ ಇಲ್ಲೆಲ್ಲ ಕುತ್ಕೊಂಡು ಊಟ ಮಾಡಿದ್ದೀರಿ ನಾವು, ನೆನಪೈತೆ.
ಏನ್ ತಿಂದಿದ್ದೆ?
ಇದೇ ಮ್ಯಾಗಿ ನೋಸ್ಟಾಲ್ಜಿಯಾ. ಚಾವಲ್ ಬೋಲ ಭಾಯ್,
अच्छा बोला।
ಅವ್ನು ಕೇಳ್ತಾ ಇದ್ದ, ಅನ್ನ ಕೊಟ್ಬಿಟ್ರೆ ಏನ್ರಲ್ಲಿ ತಿಂತೀರಾ ಅಂತ.
ಪಚಡಿ ನಿಕಾಲೋ. ನೀನು ಹೋಗಿ ಅಲ್ಲಿ ಕುತ್ಕೋ, ಆರಾಮಾಗಿ ರೆಸ್ಟ್ ಮಾಡು ನೀನು.
ಇದೇನು ಟೇಪಾ?
ಹ್ಞೂ ಮಗ, ಟೇಪ್ ಅದು ನೆಕ್ ಟೇಪ್.
Where is ತೇಜಕ್ಕ?
ಇನ್ನು ಇನ್ನೂ ಆಗ್ತಿರಲ್ಲ ಅವಾಗ ಕಬ್ಸ ಮಾಡಿ.
ఈ పక్కన ఈ పక్కన సురే దీన్ని
ನಂಗ್ಲಕ ಪೆಂಟೆ ಅಂತ ಶಂಟ್ರ.
ನೆಟ್ పోయితే వాళ్ళు పిలిచేవాళ్ళు.
ఇట్లే ఈ ఈ కాదు ఇదైతే ఒకసారి పట్టుకో, ఎలాంటి ఇక్కడ ఇది ఉంటుంది
ನನ್ನ ಕೈ ಮೇಲೆಲ್ಲ ಹಾಕ್ಬಿಟ್ಯಾ?
ఈ పట్టుకో.
ಸ್ಲೋ ಆಗಿ ಹಾಕಿ. ಅಯ್ಯೋ ನನ್ನ ಕೈ.
ತರ್ಟೀನ್ ಲೀಟರ್ಸ್ ಅಲ್ಲ
ಅದೇನು ಕೆಳಗಡೆ ಎಲ್ಲ ಸೊತ್ತೈತೆ.
ಹ್ಞೂ ಹ್ಞೂ ಸೋರ್ತಾ ಇದೆ.
ಇಲ್ಲಿ ನನ್ನ ಕೈ ಮೇಲೆ
ತರ್ಟಿ ಲೀಟರ್ ಟೆನ್ ಕಿಲೋಮೀಟರ್ಸ್ ಹೋಗುತ್ತಾ? ಹ್ಞೂ.
ಹೇಳ್ತೀನಿ ತಡಿ, ಇದು ಹಾಕಿಲ್ಲ.
ಈ ಈ ಥರ ಎತ್ಬಿಟ್ಟು
ಏ.
ಅಲ್ಲ, ಎಷ್ಟು ಕಿಲೋಮೀಟರ್ಸ್ ಆಗುತ್ತಿಲ್ಲ?
ಹೊಡ್ಕೊ ಇಟ್ಕೊ ನೀನು, ಅದಿಟ್ಕೊ ಅದಿಟ್ಕೊ ಸಾಕು.
ಏನಾದರೂ ಎಲುಬು ಬೇಕಾ?
ಏನು ಎಲುಪು?
ಹ್ಞೂ, ಎಲುಪು ಬೇಕಾ? ಹಾಂ,
ನೀನು ಸುಮ್ಮನೆ ಇದ್ರೆ ಅದೇ ಒಂದು ದೊಡ್ಡ ಎಲುಪು.
ಏ ಕೊಡು, ನಾನು ಹಾಕ್ತೀನಿ ಈಗ ಖಾಲಿ.
ಯಾಕೆ ರಕ್ಷಿತಾ ನೀನು ವೀಡಿಯೋ ಮಾಡಲ್ಲ? ಹಾಂ, ಅಷ್ಟು ಕಾಟ ಕೊಟ್ಬಿಟ್ಟ ಬೇಬಿ ಅವಳಿಗೆ. ಏನು ಎಷ್ಟು ಮಾಡ್ತಾರೆ ತುಂಬಿಸೋದನ್ನ ವೀಡಿಯೋ?
ಒಂದು ಪೈಪ್ ಹಾಕ್ಬಿಟ್ಟು ಹಿಂಗೆ ಎಲ್ಬಿಟ್ಟು ಬಿಟ್ಬಿಟ್ರೆ ಹೋಗ್ತಾ ಇರ್ತಲ್ಲ ಮಚ್ಚ.
ಸ್ಲೋ ಸ್ಲೋ ಅದು.
ಹ್ಞೂ, ಮಾಡಿಬಿಟ್ಟು ಬಿಟ್ಬಿಡೋದು ಮತ್ತೆ.
ಎಷ್ಟು ಇಡ್ಸತ್ತೆ ಇವಾಗ ಇದರಲ್ಲಿ?
Thirty five litres.
Okay okay,
ಈಗ ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಟ್ಯಾಂಕ್ ಆಗಿರುತ್ತೆ ಇದು.
ಇರು ಇರು ಇವಾಗ ನಮ್ಮ ಕಾರಲ್ಲಿ ಎಷ್ಟು ಇಡ್ಸುತ್ತೆ ಹೇಳಿ ನೀನು ಫಸ್ಟು
ಅದು ನಿಮಗೆ ಗೊತ್ತಿರ್ಬೇಕು, ನನಗೇನು ಗೊತ್ತು?
ಗೆಸ್ ಮಾಡು.
ಏನಕ್ಕೆ ಗೆಸ್ ಮಾಡಬೇಕು ನಾನು?
ಈ ತರ್ಟಿ ಫೈವ್ ಅಂದರೆ ನಮ್ದು ಎಷ್ಟು ಇಡ್ಸ್ಬೋದು?
ನಿಮಗೆ ಗೊತ್ತಿರಬೇಕು.
ನೀನು ಗೆಸ್ ಮಾಡು ರಕ್ಷಿತಾ.
ಇದು ನಮ್ಮ ಕಾರಲ್ಲ ನಾನು ಗೆಸ್ ಮಾಡೋಕ್ಕೆ.
ಹಾಂ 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 ಏಯ್ಟಿ ತಾನೇ ಬೇಬಿ?
ಫಿಫ್ಟಿ ಸಿಕ್ಸ್ಟಿ ಇರ್ಬೋದು.
ಏಯ್ಟಿ ಲೀಟರ್ಸ್ ಅದ್ರಲ್ಲಿ ಇನ್ನೂ ಕಾಲು ಟ್ಯಾಂಕ್ ಇದೆ ಡೀಸೆಲ್.
ಈಗ ಈ ಒಂದು ಟ್ಯಾಂಕ್ ಸಾಕ ಇದಕ್ಕೆ?
ಹ್ಞೂ, ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಫಿಲ್ అయింటుంది అంతే.
ನೆಕ್ಸ್ಟ್ ಬಂಕ್ ಸಿಕ್ಬಿಡುತ್ತೆ ಅಷ್ಟೇ. ನೆಕ್ಸ್ಟ್ ಬಂಕ್ ಸಿಕ್ಬಿಡುತ್ತೆ ನಾವು.
ಆವಾಗ ಫಿಲ್ ಮಾಡಿಸ್ಕೊಂತೀಯಾ?
ಇಲ್ಲ,
ಇದೇನು ಬೇಕಾಗಿಲ್ಲ ಕ್ಯಾನು, ಅಷ್ಟೇ ಮುಗೀತು.
ಮತ್ತೆ ಹಂಗೆ ಕಾರ್ ನಿಂತೋದ್ರೆ ಹಂಗೆ ಬಿಟ್ಬಿಡ್ತೀಯಾ?
ಪೆಟ್ರೋಲ್ ಬಂಕ್ ಸಿಗ್ತದೆ కదా.
ಸಿಕ್ಕತ್ ಕಣೆ, ಅದಕ್ಕೆ ಅದು ಖಾಲಿ ಆಗೋಷ್ಟರಲ್ಲಿ.
ಅದೇ ಮತ್ತೆ ಇದಕ್ಕೆ ಫಿಲ್ ಮಾಡಿಸ್ಕೊಳ್ಳಲ್ವಾ ಅಂತ ಕೇಳ್ತಾ ಇದ್ದೀನಿ.
ಇದಕ್ಕೆ ಫಿಲ್ ಮಾಡಿಸಲ್ಲ ಇನ್ನು ಅಷ್ಟೇ, ಇದ್ರ ಕತೆ ಆಗೋಯ್ತು, ಕ್ಲೋಸ್, ಗೇಮ್ ಓವರ್.
ಇದಕ್ಕೆ ಮತ್ತೆ ಇದಕ್ಕೆ ಫಿಲ್ ಮಾಡ್ಸಲ್ಲ ಇನ್ನು ಅಷ್ಟೇ, ಇಲ್ಲೇ ಬಿಸಾಕ್ಬಿಡ್ತಾರೆ ಡಿ ವಿ ಇದನ್ನು.
ಮತ್ತೆ ಅದು ಎತ್ಕೊಂಡು ಎರಡು ಕಾರ್ಗೂ ಫಿಲ್ ಮಾಡಿ ಇಟ್ಬಿಡು, ಆಗೋಗುತ್ತೆ, ಖಾಲಿ ಆಗೋಗ್ಲಿ.
ಹಾಕೋದು ಇವಾಗ ಹಾಕ್ತೀವಲ್ಲ.
ತಿರ್ಗಾ ಹಿಂಗ ದಿನ
ದೀಪು ಇವಳ ಕೈಲಿ ಹಾಕ್ಸು ಬೇಬಿ ಹೈಲುಗೆ, ನಾನು ವೀಡಿಯೋ ಮಾಡ್ತೀನಿ.
ನಾನೇನಕ್ಕೆ ಹಾಕ್ಬೇಕು ನಿಮ್ಮ ಇಲ್ಲೋಗೆ?
ಹಾಕ ಒಂದ್ಸತಿ,
ಸರಿ,
ಅಲ್ಲಿ
ನಂಗೆ ಅನ್ಸಲ್ಲ
ಕೈಯೆಲ್ಲ
ನೋಡು, ಅವ್ರ
ಬಿಡ್ತಾರೆ.
ಡೀಸೆಲ್ ಆಗೋಯ್ತು.
ಕೈ ಕಾಲೆಲ್ಲ ಅಯ್ಯಯ್ಯಪ್ಪ ಛೀ,
ಛೀ ಅಪ್ಪ, ನಾ ಮುಟ್ಬೇಡ ನೀನು.
ಅಯ್ಯಯ್ಯಪ್ಪ. ಮತ್ತೆ ವಾಂತಿ ಮಾಡ್ಬೇಕಾ ನಾನು? ನೋಡಿ ಲಾರಿ.
ಆಗೋಯ್ತು ಆಗೋಯ್ತು, ಕಮಾನ್ ಬಾಯ್ಸ್, ನನ್ನ ಕೈ ಬೇಡ. ಚಲ್ತಾ ಇದೆ ಚಲ್ತಾ ಇದೆ, ಸುರಿಬೇಡ್ರಿ ಜಾಸ್ತಿ.
ಅದು ಬ್ಯಾಲೆನ್ಸ್ ಸಿಕ್ಕಲ್ಲ.
ಇರಿ ಇರಿ ಇರಿ. ಚಟ್ನಿ ಪುಡಿ ಬೇಕಂದ್ರೆ ಸುರಿಬೇಕು,
ನಿಮ್ಮ ಅನಿಸಿಕೆ ಹೇಳಿ,
ಹೇಯ್
ಬೇಕೇ ಇವೆಲ್ಲ ಅಂತ.
ನಿಮ್ಮ ಅನಿಸಿಕೆ ಹೇಳಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು, ಹಿಂಗೆಲ್ಲ ಮಾಡಬಾರ್ದು.
ಮನೇಲಿ ಮುದ್ದೆ ಸಾರು ತಿನ್ಕೊಂಡು ಇಲ್ ಇಲ್ದಿರಾ ಇಲ್ಲಿ ಬಂದ್ಬಿಟ್ಟು
ಹಾಂ ಇರೋ ಇರೋ,
ಕೈ ಹೊಯ್ಕೊಂಬಿಟ್ಟು
ನೋಡು.
ಹಾಂ ತೊಂದರೆ ಇಲ್ಲ.
ನನ್ನ ಡ್ರೆಸ್ ಎಲ್ಲ ಮಾಡಿಟ್ಟಿದ್ಯಾ ಇವಾಗ? ಹ್ಯಾಂಡ್ ವಾಶ್ ಇಲ್ಲ ಅನ್ಬೇಕು ಅವ್ನು, ನೀನೇ ತಿನ್.
ದೀಪೇಶ್, ನಿಮ್ಮ ಅನಿಸಿಕೆ ಹೇಳಿ.
ಅಯ್ಯಪ್ಪ ಅಮ್ಮ ತಾಯಿ, ಒಂದು ನಿಮಿಷ ಇರೋ.
ಅವ್ನಿಗೆ ಹೇಳಕ್ಕೆ. ಏ ಸುರಿಬೇಡ್ರು ಬೇಬಿ.
ಚಿಕ್ಕ ಚಿಕ್ಕ ಲೀಟ್ರ್ ತಗೋಬೇಕು ಮತ್ತೆ ನೆಕ್ಸ್ಟ್ ಟೈಮು. ತರ್ಟಿ ಲೀಟ್ರ್ ಅಲ್ಲ, ಟೆನ್ ಟೆನ್ ಲೀಟರ್ಸ್ can ತಗೋ.
ಇದು ಫಾರ್ಟಿ ಫೈವ್ ಲೀಟರ್ಸ್, ಇದು
ಇದಾಗಲ್ಲ,
Thirty five litres,
thirty five ಫಾರ್ಟಿನಾ?
ತುಂಬ ಕಷ್ಟ.
thirty five litres.
ದೀಪೇಶ್, ನಿನ್ನ ಅನ್ಸಿಕೆ ಹೇಳು.
ಅನ್ಸಿಕೆ ಪಂಚಿಕೆ
ತುಂಬಾ ಕಷ್ಟ ಈ ತರ ತಗೊಂಬೇಡಿ.
ನೀನು ಎಲುಪು ಮಾಡೋದು ಬಿಟ್ಬಿಟ್ಟು ಅನಿಸಿಕೆ ಕೇಳ್ಕೊಂಡು ಕೂತಿದ್ಯಾ?
ಅನ್ಸಿಕೆ ಹೇಳಂತ. ಏ ಸುರಿ ಸುರಿತದೆ.
ಸೂರ್ಯದ ಕಣೆ, ಅದು ಯಾಕೆ ಹೆಂಗೆ ಆಡ್ತೀಯಾ?
ತೇಜು, ನಿನ್ನ ಅನ್ಸಿಕೆ ಹೇಳು.
ನನ್ನ ಅನ್ಸಿಕೆನಾ? ನಾನು ಯಾಕನ ಆಚೆ ಬಂದು ವಾಶ್ರೂಮಲ್ಲಿ ಇರಬೇಕಿತ್ತು. ಹೆಂಗಿದ್ರು ವಾಶ್ರೂಮ್ಗೆ ಹೋಗಿದ್ದೆ, ಇವ್ರು ನೋಡ್ಬಿಟ್ಟು ಆಚೆ ಬರಬಾರ್ದಿತ್ತು ನಾನು.
ಬಬ್ಬು, ನೀ ಅನ್ಸಿಕೆ ಸಪ್ಪು.
ಅಯ್ಯಪ್ಪ,
ತುಂಬಾ ಕಷ್ಟ ಹಿಂಗ್ ಹಾಕಕ್ಕೆ ಡೀಸೆಲ್ಲು.
ಅದಕ್ಕೆ ಬಂಕ್ಸಲ್ಲಿ ಹೋಗಿ ಹಾಕ್ಕೊಳ್ಳಿ. ಏನಕ್ಕೆ ಈ ಥರ
ಬಂಕ್ಸಲ್ಲಿ ಹಾಕೊಂಡು.
ಇಲ್ಲಿ ಬಂಕ್ ಇಲ್ಲ.
ಆಗೋಯ್ತು ಬಿಡು, ಖಾಲಿ ಆಗೋಯ್ತು ಅಪ್ಪ.
ಬಂಕಿರೋ ಪ್ಲೇಸ್ಗೆ ಹೋಗ್ಬೇಕು ನೀವು.
ಗುಂಡ್ಲಿ ಮೂತಿ ತೆಗಿತಾ ಇದ್ದಾಳೆ.
ನಿನ್ನ ಮೂಗ್ನೇ ತೆಗಿತಾಳ್ ಬೇಬಿ ಅವಳು.
ಅಷ್ಟು ಪ್ರಿಟಿಯಾಗಿದೆ ಮೂಗು ಅಂತ.
ಅವ್ಳ ಮೂಗ್ ಪಿಗ್ಗಿ ಮೂಗ್ತಾರಲ್ಲ.
ಹ್ಞೂ, ಸೇಮ್ ಹಂದಿ ಮೂಗ್ ಥರ ಇದೆ ಅಲ್ಲ? ನೋಡು, ಈ ಕಡೆಯಿಂದ ಈ ಕಡೆಯಿಂದ ಹೆಂಗೆ.
ಎಂಟೆಲ್ಲ ರೆಕಾರ್ಡ್ಸ್ ಯಾವಂತ ಎಷ್ಟು.
ನಿನ್ನ ಮೇಲೆ ಸುರಿಯೋದು ಇವಾಗ ಲಾಸ್ಟ್ ಟೆನ್ ಲೀಟರ್ಸು. ಅಭಿಷೇಕ ಮಾಡಿಸ್ತೀನಿ ಇವತ್ತು, ಡೀಸೆಲ್ ಅಭಿಷೇಕ.
ಎವಡು ನೀನು ಇట్లా ರೆಕಾರ್ಡ್ చేసింది.
ಸರೋಗ್ಬಿಡ್ತಾ ಸರಿ ಸರೋಗ್ಬಿಡ್ತಾಳಲ್ಲ ಮನುಷ್ಯ ಅವಳು ಡೀಸೆಲ್ ಅಭಿಷೇಕ ಮಾಡಿದ್ರೆ.
ಹ್ಮ್
ಏ ಇರು,
ಯಾಕೆ ಇರೋದು ಒಬ್ಳೆಂತಿ ನಾನು ನನ್ನ ಗಂಡಾಗೆ.
ಎಲ್ಲರಿಗೆ ನೀವಿಬ್ರು ಇರ್ತಾರಾ?
ನಾನು ಮಾಡ್ತೀನಣ್ಣ ಇನ್ನೊಂದು.
ನೀನೇನಕ್ಕೆ ಮಾಡಿಸ್ಯಾ?
ಆಯ್ತು.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ.
ಎತ್ಬಿಡಿ ಒಂದೇ ಸತಿ ಹಿಂಗ್ ಮೇಲೆ.
ಹ್ಞೂ ಎದ್ದು ಬಿಡು, ಸಾಕು ಬಿಡಿ.
ಹ್ಞೂ ಎತ್ತು ಬಿಡು.
ತೇಜುಗೆ ಕೈಗೊಬ್ರು ಕಾಲ್ಗೊಬ್ರಪ್ಪ.
ಹ್ಞೂ
ಕೈಗೊಬ್ರು ಕಾಲ್ಗೊಬ್ರಪ್ಪ.
ಬಾ ಹುಜ್ಜು, ಬಾ ಇಲ್ಲಿ.
ಈಗ ಹೇಳ್ ದೀಪೇಶ್ ನಿನ್ನ ಅನಿಸಿಕೆ.
You want see what I do with
ನನ್ನ ಹ್ಯಾಂಡ್ muscles ಎಲ್ಲ ಟೇರ್ ಆಗ್ಬಿಟ್ಟಾಯ್ತು ಆ್ಯಕ್ಚುಲಿ.
ಆಗ್ಬಿಡ್ಲಿ ಬಿಡು, ಒಳ್ಳೆ ಕೆಲಸ.
ನಾಳೆ ಗಾಡಿ ಓಡ್ಸೋಕ್ಕಾಗಲ್ಲ ಮಚ್ಚ.
Ujju
Rakshita
ನೀನು ಗಾಡಿ ಎಲ್ಲಿ ಓಡಿಸ್ತಿದ್ಯಾ?
ಓಡಿಸ್ತಾಳೆ.
ಕಾರ್ ತಾನೇ ಓಡಿಸ್ತಿದ್ಯಾ?
ಬ್ಯಾಕಪ್ ಡ್ರೈವರು ಒಬ್ಬರೇ ಇರೋದು.
ಏ ಇವಳು ಓಡಿಸ್ತಾಳೆ ಉಜ್ಜು.
ನಾವು ಮನೆಗೆ ಹೋಗ್ಬೇಕಲ್ಲ.
ಏ ಅವಳು ಚೆನ್ನಾಗಿ ಓಡಿಸ್ತಾಳೆ, ರಕ್ಷಿತಾಗಿಂತ ಚೆನ್ನಾಗಿ ಓಡಿಸ್ತಾಳಂತೆ. ಕ್ಯಾಟ್ ಎಲ್ಲ ಏನು ತೋರಿಸ್ತಾ ಇದೆಯಾ?
ಬಂತು ಅದು ಉಜ್ವಲ ಥರನೇ ಬರ್ತಾ ಇದೆ.
ಅಯ್ಯ ಉಜ್ಜು ನಿನ್ನ ಹತ್ರನೇ ಬರ್ತಾ ಇದೆ ನೋಡೋದು.
ಬರ್ಲಿ ಬಿಡು, ಏನು ಮಾಡಲ್ಲ. ನೀನೇ ನನ್ನ ಮುಂದೆ ಕುತ್ಕೊಂಡಿದ್ಯಾ ಪಾಪ, ಅದು ಬಂದರೆ ಏನು?
ಇದ್ರಲ್ಲಿ ಸೌಂಡ್ ಬರುತ್ತಾ? ಮೈಕ್ ಇಲ್ವಲ್ಲ.
ಬರುತ್ತೆ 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 ಬರುತ್ತೆ.
ಸೊ ಇವಾಗ ನಾವೆಲ್ಲ ಪಚಡಿ ತಿಂತಾ ಇದ್ದೀವಿ.
ಆಚೆ ಇದ್ರಷ್ಟೇ ನಮಗೆ ರೆಕಾರ್ಡ್ ಇರೋದು.
Finally opening the pachadi made by Ujju. ಅಯ್ಯಯ್ಯೋ, ಏ ಏನು ಇಷ್ಟೊಂದಿದೆ?
ఏమి నువ్వు ఏం ఇట్లా చూతేసావు? ಮೆಕ್ಡೊನಾಲ್ಡ್స్లో పని చేసేవాళ్ళు నువ్వు?
ಏ ಎಷ್ಟು ಇದು ಮಾಡಿದೆ.
ನಾ ಫುಲ್ ರೋಲ್ ರೋಲ್ ಬಿಟ್ಟಿದ್ದಾರೆ.
ಏ ಎತ್ ಬನ್ನಿ ಫಾಸ್ಟ್ ಫಾಸ್ಟಾಗಿ.
ಫೈನಲಿ ಟೇಸ್ಟ್ ಆಫ್ ಹೋಮ್ ಗುರು. ಪಚ್ಚಡಿ ನಮ್ಮ ರೆಡ್ಡಿ ಅವ್ರು ಮಾಡಿರೋದು. ಅನ್ನ ಇವನ ಕೈಲಿ ಮಾಡಿಸ್ಕೊಂಡು. ಆಲ್ thanks to ನಮ್ಮ ಉಜ್ವಲ ರೆಡ್ಡಿ. ಸಖತ್ತಾಗೈತಪ್ಪ, ಸೂಪರ್ ಆಗೈತೆ.
ಅಯ್ಯೋ, ಅದೇ ಬಿಸ್ಕೆಟ್ ಇದೆ ನೋಡಿ.
ಬಿಸ್ಕೆಟಾ?
ಇನ್ನೊಂದು ಉಪ್ಪು ಖಾರ
ಇಲ್ಲೊಂದು ಕ್ಯಾಟ್ ಬೇರೆ ಬಂದೈತೆ ಇಲ್ಲಿ ತಿನ್ನೋಕ್ಕೆ.
ಸಾಣ
ತಿನ್ನು.
ಆ ಹಾ ಹಾ, ಏಮಪ್ಪ ಇದು ಬಾಸ್ಮತಿ ರೈಸು.
ಇದು ಮತ್ತೆ ಕ್ಲೋಸ್ ಮಾಡಕ್ ಆಗಲ್ಲ ಅದು. ಇದ್ರಲ್ಲಿ ನೂನ್ ನೂನೆಲ್ಲ ಚೆಲ್ಲೋಗುತ್ತೆ.
ಏ ಕವರ್.
ಆ್ಯಕ್ಚುಲಿ ಕೈಯಲ್ಲಿ ತಿಂದರೆ ಇನ್ನೂ ಮಸ್ತ್ ಟೇಸ್ಟ್ ಬರುತ್ತೆ. ಬಟ್ ಏನು ಮಾಡೋದು, ನನ್ನ ಕೈಯೆಲ್ಲ ಡೀಸೆಲ್ ಆಗ್ಬಿಟ್ಟೈತೆ.
ಬೆಂಕಿ ಇಟ್ಕೊಂತೀನಿ ಅಂದಲ್ಲ, ಇಟ್ಕೊ.
ಎಷ್ಟು ಹೋದ್ರೂ ಹೋಗ್ತಾನೆ ಇಲ್ಲ ಮಗಂದು.